ಹಾಂ ರೀ, ಚಲೋ ಮಾಡ್ರಿ ಅಲ್ಲೇ.
ಗ್ರಾಮ ಪಂಚಾಯತಿ ಮಟ್ಟದ, ಏ ಅನ್ಬೇಡ್ರಿ ಯಾರು, ನಾ ಹೇಳತ್ತೀನಿ. ಗ್ರಾಮ ಪಂಚಾಯತಿ ಮಟ್ಟದ ಸಂಜೀವಿನಿ ಮಹಿಳಾ ಒಕ್ಕೂಟ ಪರಿವರ್ತನೆ ಮತ್ತು ಮಾದಕ ಮುಕ್ತ ಕರ್ನಾಟಕ ಅಭಿಯಾನ ಇದನ್ನ ರಾಜ್ಯಾದ್ಯಂತ ಆಗಸ್ಟ್ 1ರಿಂದ ಸೆಪ್ಟೆಂಬರ್ 30ರವರೆಗೆ ಮಾಡಬೇಕು. ಸಂಘ ಸಂಸ್ಥೆಯವರು, ಸರ್ಕಾರಿ ಶಾಲೆ ಮಕ್ಕಳು, ಮೂಲಭೂತವಾಗಿ ಗ್ರಾಮ ಪಂಚಾಯತಿ ಅಧೀನದಲ್ಲಿ ಬರ್ತಕ್ಕಂಥ ಸಂಸ್ಥೆಗಳು ಹಾಗೂ ಗ್ರಾಮ ಪಂಚಾಯತಿಯವರು ಈ ಒಂದು ಅಭಿಯಾನ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮಗೆ ನಿನ್ನೆ ದಿವಸ, ಶನಿವಾರ ದಿವಸ ಪಂಚಾಯತಿಯಿಂದ ಒಂದು ಆದೇಶ ಬಂದಿತ್ತು. ಆ ಪ್ರಕಾರ ಎಲ್ಲ ಮಹಿಳಾ ಸದಸ್ಯರು ಇವತ್ತು ಸ್ಕೂಲಿಗೆ ರೈಟ್ ಟೈಮ್ 10 ಗಂಟೆಗೆ ಬಂದಿದ್ದೀರಿ. ನಿಮಗೆ ಹೋಗಟ್ಟು ನಾವು ವರ್ಕ್ಗಳನ್ನು ಬಿಟ್ಟು ಯಾಕೆ ಮಾಡಕ್ ಬಂದೀವಿ ಅಂತಕ್ಕಂಥ ಅರ್ಥವನ್ನ ಪ್ರತಿಜ್ಞೆ ಮಾಡಬೇಕು ಸರ್ಕಾರದ ಆದೇಶದ ಪ್ರಕಾರ. ಅಂದ್ರೆ ನಾ ಹೇಳ್ದಂಗೆ ಹೇಳ್ರಿ ಈಗ. ಮಾದಕ ಮುಕ್ತ ಕರ್ನಾಟಕ ಪ್ರತಿಜ್ಞೆ. ನಾನು ಪ್ರಮಾಣ ವಚನ ಮಾಡುತ್ತೇನೆ. ನಮ್ಮ ಸಮಾಜವನ್ನು ಮಾದಕ ವಸ್ತುಗಳಿಂದ ಮುಕ್ತಗೊಳಿಸುವ ಉದ್ದೇಶದಿಂದ ನಾನು ಸದಾ ಜಾಗರೂಕತೆಯಿಂದ ಮತ್ತು ಜವಾಬ್ದಾರಿಯಿಂದ ವರ್ತಿಸುತ್ತೇನೆ. ನಾನು ಯಾವುದೇ ಮಾದಕ ವಸ್ತುಗಳ ಬಳಕೆಯಾಗದಂತೆ ಗಮನ ನೀಡುತ್ತೇನೆ. ಬಳಕೆಯ ವಿರುದ್ಧ ಧೈರ್ಯವಾಗಿ ನಿಂತುಕೊಳ್ಳುತ್ತೇನೆ. ನಾನು ನನ್ನ ಕುಟುಂಬ, ಸ್ನೇಹಿತರು ಮತ್ತು ಸಮುದಾಯದ ಸದಸ್ಯರಿಗೆ ಮಾದಕ ವಸ್ತುಗಳ ಅಪಾಯಗಳ ಬಗ್ಗೆ ಜಾಗೃತಿ ಮೂಡಿಸುತ್ತೇನೆ. ನಾನು ಯುವಕರಲ್ಲಿ ಶಿಷ್ಟಾಚಾರ ಮತ್ತು ಆರೋಗ್ಯಕರ ಜೀವನ ಶೈಲಿಗೆ ಪ್ರೋತ್ಸಾಹ ನೀಡುತ್ತೇನೆ. ನಾನು ನನ್ನ ಮನೆ, ಹಳ್ಳಿ, ಜಿಲ್ಲೆ, ರಾಜ್ಯವನ್ನು ಮಾದಕ ಮುಕ್ತ ಕರ್ನಾಟಕವನ್ನಾಗಿಸಲು ಬದ್ಧನಾಗಿರುತ್ತೇನೆ. ಜೈ ಹಿಂದ್.